ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಮೊನ್ನೆ ಶುಕ್ರವಾರ ದಿವಸ ಉತ್ತರ ದಿಲ್ಲಿಯ Indralok ಬಜಾರ್ನಲ್ಲಿ ಒಂದು ಘಟನೆ ನಡೆಯಿತು. ಪ್ರಾಯಶಃ ಇಂಥ ಘಟನೆಗಳು ದೇಶದ ಬೇರೆ ಬೇರೆ ಭಾಗಗಳಲ್ಲಿ ನಡೀತಾನೆ ಇರ್ತವೆ. ಈ ದೇಶದಲ್ಲಿ ಅಷ್ಟೊಂದು ನಾವು ಅವರಿಗೆ ಸ್ವೇಚ್ಛಾಚಾರದಿಂದ ಪ್ರಾರ್ಥನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಬಿಟ್ಟಿದ್ದೀವಿ. ಈಗ ಅದರ ಮೇಲೆ ಕ್ರಮ ಕೈಗೊಳ್ತೀವಿ ಅಂದ ತಕ್ಷಣ ಇವರೆಲ್ಲ ಉದ್ವಿಗ್ನರಾಗಿ ಬಿಡ್ತಾರೆ. ಏನು ವಿಷಯ? ಇದ್ದಕ್ಕಿದ್ದ ಹಾಗೆ ಮಧ್ಯದಿಂದ ವಿಷಯ ಹೇಳಿದರೆ ನಮ್ಗೆ ಹೇಗೆ ಅರ್ಥ ಆಗಬೇಕು ಅಂತ ನೀವು ಕೇಳ್ತೀರಿ ಅಂತ ಗೊತ್ತು. ಮೊದಲನೇದಾಗಿ Indralok ಬಜಾರ್ ಬಗ್ಗೆ ಹೇಳ್ಬಿಡ್ತೇನೆ. ಇದು ಉತ್ತರ ದಿಲ್ಲಿಯಲ್ಲಿರುವಂಥದ್ದು. ಇಲ್ಲಿ 30ರಿಂದ 40% ಶಾಂತಿ ಬಾಂಧವರಿರುವಂಥ ಪ್ರದೇಶ ಇದು. ಎರಡೆರಡು ಮಸೀದಿಗಳಿದ್ದಾವೆ. ಇದಕ್ಕೆ ಊಂಟ್ ಬಜಾರ್ ಅಂತ ಕರಿತಾ ಇದ್ರು ಮುಂಚೆ. ಒಂಟೆ ಇರ್ತಿದ್ವು ಅಂತ, ಒಂಟೆ ಮಾರಾಟ ಮಾಡ್ತಾರೆ ಅನ್ನುವಂಥದ್ದಿತ್ತು. ಆದ್ದರಿಂದ ಅದಕ್ಕೆ ಊಂಟ್ ಬಜಾರ್ ಅಂತ. ಎಲ್ಲ ವರ್ತಕರು ಇರೋದೆಲ್ಲ ಈ ಶಾಂತಿ ಬಾಂಧವರೇ ಜಾಸ್ತಿ ಅಲ್ಲಿ. ಇನ್ನೊಂದು ವ್ಯಾಪಾರ ಅತಿ ಹೆಚ್ಚು ಅವ್ಯಾಹತವಾಗಿ ನಡೀತಾ ಇದ್ದದ್ದು ಏನಂದರೆ ಈ ಏರ್ ಕೂಲರ್ ಅಂತ ಬರೋ ಮುಂಚೆ. ಈಗೆಲ್ಲ ಎ ಸಿಗಳಾಗಿದ್ದಾವೆ, ಏರ್ ಕಂಡೀಷ್ನರ್ ಆಗಿದ್ದಾವೆ. ಮುಂಚೆ ಡೆಲ್ಲಿಯಲ್ಲಿ ಎಲ್ಲರ ಮನೆಗಳಲ್ಲಿ ಏರ್ ಕೂಲರ್ ಇರೋವು. ಯಾಕೆಂದರೆ ಅಲ್ಲಿ 40 ಡಿಗ್ರಿಗೆಲ್ಲ ಹೋಗ್ಬಿಡುತ್ತೆ ಟೆಂಪ್ರೇಚರ್. ಮಾರ್ಚ್ ಏಪ್ರಿಲ್ ಮೇನಲ್ಲಿ ದಿಲ್ಲಿಯಲ್ಲಿ ಓಡಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ರಣರಣ ಬಿಸಿಲು, ಕೆಂಡದುಂಡೆ ಆಗಿರುತ್ತೆ ರಸ್ತೆ ಅನ್ನೋದು. ಈ ಪ್ರದೇಶದಲ್ಲಿ ಏರ್ ಕೂಲರ್ಗಳು ಸಿಗೋವು. ಮನೆ ಕಿಟಕಿನಲ್ಲಿ ಅದನ್ನು ಫಿಕ್ಸ್ ಮಾಡೋರು, ನೀರು ಸುರಿಯೋರು. ಆ ನೀರು ಹೊರಗಡೆ ಒಂದು ಫ್ಯಾನ್ ಇರೋದು, ಫ್ಯಾನ್ ತಿರುಗೋದ್ರಿಂದ ಅದ್ರ ಒಳಗಡೆಯ ನೀರು ತುಂತುರು ರೂಪದಲ್ಲಿ ಮನೆ ಒಳಗಡೆ ಬರೋದು. ಇದ್ದಂಥ ಸೆಖೆ ಕಾವು ಏನಿದೆ ಚುಪ್ಪ ತಮ್ಮಣಿ ಆಗೋದು. ಈ ಏರ್ ಕೂಲರ್ಗಳ ಮಾರಾಟ ಮಾಡ್ತಾ ಇದ್ದದ್ದು ಈ Indralok ಬಜಾರ್ನಲ್ಲಿ. ಮತ್ತು ಎಲ್ಲ ರೀತಿಯ ವ್ಯಾಪಾರವನ್ನು ಈ ಶಾಂತಿ ಬಾಂಧವರೇ ಮಾಡ್ತಾ ಇದ್ದಂಥದ್ದು. ಎರಡು ಬಹಳ ದೊಡ್ಡದಾದಂಥ ಮಸೀದಿಗಳಿದ್ದಾವೆ. ಮೊನ್ನೆ ಶುಕ್ರವಾರ ಏನಾಯಿತು, ಇದ್ದಕ್ಕಿದ್ದ ಹಾಗೆ ರಸ್ತೆ ಮೇಲೆ ನಮಾಜ್ ಮಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ಜುಮ್ಮಾ ಅಂತ ಫೇಮಸ್ ಅಲ್ವ ಅವ್ರು, ಗೊತ್ತಲ್ವ ನಿಮಗೆ. ಜುಮ್ಮಾ ದಿವಸ ಮಧ್ಯಾಹ್ನ ಏನೇ ಆದರೂ 12 ಗಂಟೆಗೆ 1 ಗಂಟೆಗೆ ಅವರು ನಮಾಜ್ಗೆ ಹೋಗಲೇಬೇಕು. ಎಂಥ ಅಂಗಡಿ ಇದ್ದರೂ ಶಟರ್ ಎಳಿತಾರೆ, ಬಾಗಿಲು ಹಾಕ್ತಾರೆ, ಎಲ್ಲಿರ್ತಾರೆ ಅಲ್ಲೇ ನಮಾಜ್ ಮಾಡಬೇಕು ಅಂತ ಅವರ ಧರ್ಮ ಹೇಳಿರೋದು. ಅದು ಕಚೇರಿ ಆಗಿರಲಿ, ಮನೆ ಆಗಿರಲಿ, ರೈಲ್ವೆ ಆಗಿರಲಿ, ಎಲ್ಲಿದೆ ಅಲ್ಲೇ ಮಾಡಿ ಅಂತ ಅವ್ರು ಹೇಳಿರೋದು. ನಮ್ಮಲ್ಲಿ ನಾವು ಹೇಗೆ ಮನಸ್ಸಿನಲ್ಲಿ ದೇವರನ್ನ ಸ್ಮರಣೆ ಮಾಡ್ತೀವಿ ಹಂಗೆ ಮಾಡೋದಲ್ಲ. ಅವರಲ್ಲಿ ಅವರದೇ ಆದಂಥ ವಿಧಿವಿಧಾನಗಳಿದ್ದಾವೆ, ಅದ್ರ ಬಗ್ಗೆ ನಮ್ಮ ಅಭ್ಯಂತರವೇ ಇಲ್ಲ. ಆದರೆ ನಾವು ಮಾಡುವಂಥ ಪ್ರಾರ್ಥನೆ ಇತರರಿಗೆ ತೊಂದರೆಯನ್ನುಂಟು ಮಾಡಬಾರದು, ಕಿರುಕುಳವನ್ನುಂಟು ಮಾಡಬಾರದು, ಅವರ ಬದುಕಿಗೆ ತೊಂದರೆಯನ್ನು ಕೊಡಬಾರದು ಅನ್ನುವಂಥ ಕನಿಷ್ಠ ಪ್ರಜ್ಞೆ, ವಿವೇಚನೆ ಪ್ರಾರ್ಥನೆ ಮಾಡುವವನಿಗಿರಬೇಕು. ಯಾಕೆಂದರೆ ಪ್ರಾರ್ಥನೆ ಅನ್ನುವುದು ಅಂಥದ್ದೊಂದು ದಿವ್ಯವಾದಂಥ ಕ್ಷಣ, ದಿವ್ಯವಾದಂಥ ಅನುಭೂತಿ, ದೇವರ ಜೊತೆ ನಮ್ಮ ಅನುಸಂಧಾನ ಅದು. ಆದರೆ ಇತರರಿಗೆ ಕಿರುಕುಳ ಕೊಡಬೇಕು ಅಂತಲೇ ಉದ್ದೇಶ ಇದ್ದಾಗ ಏನಾಗತ್ತೆ, ರಸ್ತೆ ಮೇಲೆ ನಮ್ಮ ಪ್ರಾರ್ಥನೆ ಶುರುವಾಗತ್ತೆ. ಅದೇ ರೀತಿ Indralok ಬಜಾರಲ್ಲಿ ಶುರುವಾಗತ್ತೆ. ಇದ್ದಕ್ಕಿದ್ದ ಹಾಗೆ ಮಧ್ಯಾಹ್ನ 12 ಗಂಟೆಗೆ ಎಲ್ಲರೂ ರೋಡಿಗೆ ಇಳಿದ್ಬಿಡ್ತಾರೆ.
ಎರಡು ಕಡೆ ಟ್ರಾಫಿಕ್ ಜಾಮ್ ಆಗತ್ತೆ, ಪೊಲೀಸರಿಗೆ ಮೆಸೇಜ್ ಹೋಗುತ್ತೆ. ಮೆಸೇಜ್ ಹೋದ ತಕ್ಷಣ ಪೊಲೀಸರು ಬಂದು ಜಾಗದಲ್ಲಿ ನೋಡ್ತಾರೆ, ಇದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಸಮಾಧಾನದಿಂದ ಹೇಳ್ತಾರೆ, ದಯವಿಟ್ಟು ಎದ್ದೇಳಿ, ಜನರಿಗೆ ತೊಂದರೆ ಆಗ್ತಾ ಇದೆ, ನೂರಾರು ವೆಹಿಕಲ್, ಭಾಳ ಜನನಿಬಿಡವಾದಂಥ ಪ್ರದೇಶ ಉತ್ತರ ಪ್ರದೇಶ, ಉತ್ತರ ದಿಲ್ಲಿಯಲ್ಲೇ ಈ ಪ್ರದೇಶ ಇದೆಯಲ್ಲ, ತುಂಬ ಜನನಿಬಿಡವಾದದ್ದು, ಭಯಂಕರ ಟೂ ವೀಲರ್ಗಳು ಓಡಾಡುವಂಥ ಜಾಗ ಇದು. ಅಸಲಿ ದಿಲ್ಲಿ ಹೇಗಿದೆ ಅಂತ ನೋಡ್ಬೇಕಂದ್ರೆ ನೀವು ಇಂತಲ್ಲೇ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಪುರಾನಾಗಂಜ್ ಹೋಗ್ಬೇಕು, ಕಾಶ್ಮೀರ್ ಗೇಟ್ ಹೋಗ್ಬೇಕು. ಅಲ್ಲಿ ಹೋದಾಗ ನಿಮಗೆ ಅಸಲಿ ದಿಲ್ಲಿ ಹೇಗಿದೆ ಅಂತ ಗೊತ್ತಾಗತ್ತೆ. ನಲ್ ಬಜಾರ್ಗೆ ಹೋಗಬೇಕು, ಬೇರೆ ಬೇರೆ ಪ್ರದೇಶಗಳಿದ್ದಾವೆ. ದಿಲ್ಲಿ ಅಂದರೆ ನಾವು ನೋಡ್ತೀವಲ್ಲ, South Avenue, India Gate, Sansad Marg, 10 Janpath, Akbar road, ಅವೆಲ್ಲ ದಿಲ್ಲಿ. ವಾಸ್ತವವಾಗಿ ದಿಲ್ಲಿ ನೋಡ್ಬೇಕಂದ್ರೆ ಪುರಾಣ ದಿಲ್ಲಿಗೆ ಹೋಗ್ಬೇಕು. ಹಳೆ ದಿಲ್ಲಿಗೆ ಹೋದಾಗ ದಿಲ್ಲಿ ಏನಿದೆ ಅಂತ ನಿಮ್ಗೆ ಗೊತ್ತಾಗತ್ತೆ. ಆಯಿತು, ಪೊಲೀಸರು ಇವ್ರಿಗೆ ಹೇಳಲಿಕ್ಕೆ ಶುರು ಮಾಡ್ತಾರೆ. ಏನು ಮಾಡಿದ್ರು ಇವ್ರು ಬಗ್ಗೋದಿಲ್ಲ. ಕೊನೆಗೆ ಒಬ್ಬ ಪೊಲೀಸು ಒಬ್ಬನ ಮೇಲೆ ಒದಿತಾನೆ ಹಿಂದಿಂದ. ಯಾವಾಗ ಒಬ್ಬನ ಹಿಂದಿಂದ ಒದ್ರು, ಒದ ತಕ್ಷಣ ಇದ್ದಕ್ಕಿದ್ದಾಗೆ ಎಲ್ಲ ಸೇರ್ಕೊಂಡ್ಬಿಡ್ತಾರೆ ಅವನ ಮೇಲೆ. ಸೇರಿಕೊಂಡು ಆತನ ಮೇಲೆ ದಾಳಿಯನ್ನು ಶುರು ಮಾಡ್ತಾರೆ. ನೋಡಿ, ಒಬ್ಬ ವ್ಯಕ್ತಿ ಕಾನೂನನ್ನು ಮುರಿತಾ ಇದ್ದಾನೆ ಅಂತಂದರೆ ಆತನಿಗೆ ಸಮಾಧಾನದಿಂದ ಹೇಳಿದ್ರು ಕೇಳಲಿಲ್ಲ ಅಂದಮೇಲೆ ಏನು ಮಾಡಬೇಕು? ಆತನಿಗೆ ದಂಡ ಪ್ರಹಾರ ಮಾಡಲೇಬೇಕು. ದಂಡವನ್ನು ಕೊಟ್ಟದ್ದು ಯಾಕೆ ಪೊಲೀಸರಿಗೆ? ಪಿಸ್ತೂಲನ್ನು ಕೊಟ್ಟಿದ್ದು ಯಾಕೆ? ಶಸ್ತ್ರಗಳನ್ನು ಅವ್ರಿಗೆ ಕೊಡೋದು ಯಾಕೆ? ಸಂದರ್ಭ ಬಂದಾಗ ಬಳಸಿಕೊಳ್ಳಲಿಕ್ಕೆ ಕೊಡೋದು. ಆದರೆ ನೀನು ಹೇಗೆ ಒದ್ದೆ ಅಂತ ಆ ಬಾಂಧವರು ಸೇರ್ಕೊಂಡ್ಬಿಡ್ತಾರೆ, ಆತನ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಉಳಿದ ಪೊಲೀಸರೆಲ್ಲ ಸೇರ್ಕೋತಾರೆ. ಸೇರಿಕೊಂಡು ವಾತಾವರಣ ಇದ್ದಕ್ಕಿದ್ದ ಹಾಗೆ ಉದ್ವಿಗ್ನ ಆಗಿಬಿಡುತ್ತೆ. ಉದ್ವಿಗ್ನ ಆದಮೇಲೆ ಹಿರಿಯ ಅಧಿಕಾರಿಗಳು ಬರ್ತಾರೆ. ಅಷ್ಟೊತ್ತಿಗೆ ಏನು ಒದ್ರಲ್ಲ ಇವರು, ಗಲಾಟೆ ಮಾಡಿದ್ದು, ಬಂದು ರೋಡ್ ಮೇಲೆ ಕೂತು ನಮಾಜ್ ಮಾಡಿದ್ದು, ಜನರಿಗೆ ತಾಪತ್ರೆ ಕೊಟ್ಟದ್ದು, ರೋಡ್ ಜಾಮ್ ಆಗಿದ್ದು ಯಾವುದು ಕಾಣೋದಿಲ್ಲ. ಕೊನೆಗೆ ಒಂದೇ ಒಂದು ಕ್ಷಣ ಇತ್ತು, ಒದ್ನಲ್ಲ ಪೊಲೀಸು, ಅದು ಒಂದು ರೆಕಾರ್ಡ್ ಆಗಿಬಿಡುತ್ತೆ, ಅದು ವಿಡಿಯೋ ವೈರಲ್ ಆಗಿಬಿಡುತ್ತೆ. ಅವರಲ್ಲಿ ವೈರಲ್ ಹೇಗೆ ಮಾಡಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅವ್ರಿಗೆ. ನಮಗೆ ನಿಮ್ಗೆ ಅದು ಗೊತ್ತಿಲ್ಲ, ಯಾಕೆ ನಮ್ಮ ಉದ್ದೇಶವೇ ಕೆಟ್ಟದ್ದಲ್ಲ, ಆದ್ದರಿಂದ ನಾವು ಆ ಕೆಲಸ ಮಾಡೋದಿಲ್ಲ. ಆದರೆ ಅವ್ರು ಹಾಗಲ್ಲ, ಇದನ್ನು ಹೇಗೆ ಬಳಸ್ಕೋಬೇಕು ಅಂತ ಗೊತ್ತಿರುತ್ತೆ, ಬಳಸ್ಕೊಳ್ಳಿಕ್ಕಾಗಿಯೇ ಮಾಡಿರುವಂಥ ಕೃತಿಯಾಗಿರುತ್ತೆ. ಆದ್ದರಿಂದ ಅವ್ರು ಇದನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ಯಾವಾಗ ಇದು ವೈರಲ್ ಮಾಡಲಾಗತ್ತೆ, ಕೊನೆಗೆ ಅಲ್ಲಿರುವಂಥ ಆಫೀಸರ್ DGP ಮೀನಾ ಅವರು ಆ ಪೊಲೀಸನನ್ನು, ಅಧಿಕಾರಿಯನ್ನು ಸಸ್ಪೆಂಡ್ ಮಾಡ್ತಾರೆ. ಆತನ ಹೆಸರು ManojTomar ಅಂತ. ಮನೋಜ್ ತೋಮರ್ಗೆ ನಾನು ಶಬಾಷ್ ಅಂತ ಹೇಳ್ತೀನಿ. ಏಕೆಂದರೆ ಆತ ಕರ್ತವ್ಯ ಪ್ರಜ್ಞೆಯನ್ನು ಮೆರೆದಿದ್ದಾನೆ. ಯಾವ ಜಾತಿ, ಯಾವ ಧರ್ಮ, ಯಾವ ಕುಲ ಯಾವುದು ನೋಡ್ಲಿಕ್ಕೆ ಹೋಗಿಲ್ಲ ಅವನು. ಅದು ಮಂಗಳಾರತಿನೋ ನಮಾಜೋ ಅಥವಾ ಜೀಸಸ್ಗೆ ಪ್ರೇಯರೋ ಅವ್ನಿಗೆ ಬೇಕಾಗಿಲ್ಲ. ನಾನು ಡ್ಯೂಟಿಯಲ್ಲಿದ್ದೀನಿ, ನಾನು ಯೂನಿಫಾರ್ಮ್ ಹಾಕ್ಕೊಂಡಿದ್ದೀನಿ, ನನ್ನ ಎದುರಿಗೆ ಒಬ್ಬ ಕಾನೂನನ್ನು ಮುರಿದಿದ್ದಾನೆ, ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು. ನನ್ನ ಮಾತನ್ನು ಆತ ಕೇಳ್ತಾ ಇಲ್ಲ, ಆತನ ಮೇಲೆ ಪ್ರಹಾರ ಮಾಡಬೇಕು, ಅಷ್ಟೇ ಆತನಿಗೆ ಗೊತ್ತಿದೆ. ಆದರೆ ಏನಾಗತ್ತೆ ಯಾವಾಗ ಈ ರೀತಿ ಅಲ್ಲಿ ನೋಡಿ, ಅಲ್ಲಿ SomadatMLA ಅಲ್ಲಿ MLA, Aam Aadmi Party MLA, ಈತ ಸುಳ್ಳು ಅಫಿಡವಿಟ್ ಕೊಟ್ಟಿದ್ದಾನೆ ಅಂತ ಈತನ ಮೇಲೆ ಕೇಸ್ ಇದೆ, ಜೈಲಿಗೆ ಹೋಗಿದ್ದ ಇವನು. ಇವನು ಘಟನಾ ಸ್ಥಳಕ್ಕೂ ಬರೋದಿಲ್ಲ, ಅಲ್ಲಿ ವಾತಾವರಣ ಸರಿ ಮಾಡಲಿಕ್ಕೂ ಹೋಗೋದಿಲ್ಲ.
ಹೇಗಾದರೂ ಮಾಡಿ ಇನ್ನಷ್ಟು ಕುಮ್ಮಕ್ಕನ್ನು ಮಾಡಿ ಶಾಂತಿ ಪ್ರಿಯರ, ಶಾಂತಿ ಬಾಂಧವ್ರನ್ನ ಅವ್ರ ಮೇಲೆ ಇನ್ನಷ್ಟು ಸಾಧ್ಯ ಆದರೆ ಕುಮ್ಮಕ್ಕು ಮಾಡಿ ಹೊಡೆದಾಟ ಬಡದಾಟ ಮಾಡಿಸಿದ್ರೆ ಇನ್ನೂ ಖುಷಿಯಾಗಿರೋದು. ಯಾಕೆ ಚುನಾವಣೆ ಹತ್ತಿರ ಇದೆ, ಲಾಭ ಆಗತ್ತೆ ಅಂತ. ಇದರಿಂದ ಭಾಳ ದೊಡ್ಡದಾದಂಥ ಪಿತೂರಿ ಇರೋದು ಅಂತೂ 100% ಸತ್ಯ. ಆದರೆ ನನಗೆ ಬೇಜಾರಾಗೋದೇನೆಂದರೆ ಈ ManojTomar ಅನ್ನೋವನ್ನ ಸಸ್ಪೆಂಡ್ ಮಾಡಲಾಗಿದೆ. ಇದರಿಂದ ಏನಾಗುತ್ತೆ, ಇನ್ನೊಂದು ಸಲ ಉಳಿದ ಅಧಿಕಾರಿಗಳು, ಉಳಿದ ಪೊಲೀಸರು ಕ್ರಮ ಕೈಗೊಳ್ಳಲಿಕ್ಕೆ ಹಿಂದೇಟು ಹಾಕ್ತಾರೆ. ನೈತಿಕವಾಗಿ ಅವರು ಕುಸಿಯುವ ಹಾಗೆ ಆಗತ್ತೆ. ಈ ದೇಶದಲ್ಲಿ ಕೇವಲ ಇದು ಉತ್ತರ ದಿಲ್ಲಿಗೆ ಮಾತ್ರ ಸೀಮಿತ ಆಗಿರುವಂಥದ್ದಲ್ಲ ಪ್ರಕರಣ, ಇದು ದೇಶದ ಎಲ್ಲ ಕಡೆ ಆಗುವಂಥದ್ದು. ಆದ್ದರಿಂದ ಒಂದು ಕಾನೂನನ್ನು ಮಾಡಬೇಕಾಗತ್ತೆ. ಏನಂತ, ಯಾವುದೇ ಧರ್ಮೀಯನಾಗಿರಲಿ ಆತ ರೋಡಿನಲ್ಲಿ ಈ ರೀತಿ ನಮಾಜನ್ನು, ಪ್ರಾರ್ಥನೆಯನ್ನು ಮಾಡಬಾರದು. ಮಾಡುವುದಾಗಿದ್ದರೆ ಜನರಿಗೆ ಸಮಸ್ಯೆಯನ್ನು ಕೊಡಲಾರ್ದ ಹಾಗೆ, ಉಪಟಳ ಆಗಲಾರ್ದ ಹಾಗೆ ಜಾಗಗಳನ್ನು ಗುರುತು ಮಾಡ್ಕೊಂಡು ಅಲ್ಲಿ ಮಾಡಬೇಕು ಅಂತ ಒಂದು ಕಾನೂನನ್ನು ಮಾಡಬೇಕು. ತನ್ಮೂಲಕ ಇಂಥದೊಂದು ಧರ್ಮದ ಹೆಸರನ್ನು ನಡೆಯುವಂಥ ದೊಡ್ಡ ಪಿತೂರಿಗೆ ಪೂರ್ಣ ವಿರಾಮವನ್ನು ಹಾಕಬಹುದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.